ತೀವ್ರವಾಗಿ ವಿರೋಧಿಸ್ತೀವಿ ಅಂತ ಹೇಳಕ್ಕೆ ಇಲ್ಲಿ ಬಂದಿದ್ದೀವಿ ನಾವಿಲ್ಲಿ. ಯಾವುದೇ ಕಾರಣಕ್ಕೂ ನಮ್ಮ ಗುತ್ತಿಗೆ ಹೊರಗುತ್ತಿಗೆನಲ್ಲಿ ಕಳೆದ 25, 30 ವರ್ಷ, 15 ವರ್ಷ, 10 ವರ್ಷ ಈ ರೀತಿಯಾಗಿ ಏನು ಕೆಲಸ ಮಾಡಿದ ವರ್ಕರ್ಸ್ ಇದ್ದಾರೆ, ಅವ್ರು ಯಾರಿಗೂ ಕೂಡ ಸರ್ಕಾರ ಆ ಜಾಗದಿಂದ ಕದಲಿಸಬಾರ್ದು. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ನಾವು ಬಂದಿದ್ದೀವಿ. ಸರ್ಕಾರ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಅವರ ಕಚೇರಿಯ ಅಧಿಕಾರಿಗಳು, ಹಾಗೇನೆ ರಾಜ್ಯ ಸರ್ಕಾರದ 42, 43 ಇಲಾಖೆಗಳೇನಿದಾವೆ, ಮತ್ತೆ ನಿಗಮ ಮಂಡಳಿಗಳೇನಿದಾವೆ, ಯೂನಿವರ್ಸಿಟಿಗಳೇನಿದಾವೆ, ಹಾಗೆ ಮೆಡಿಕಲ್ ಕಾಲೇಜ್ಗಳೇನಿದಾವೆ, ಇಲ್ಲಿ ಕೂಡ ಇರ್ತಕ್ಕಂಥ ಎಲ್ಲ ಅಥಾರಿಟೀಸ್ಗೆ ನಾವಿವತ್ತು ಎಚ್ಚರಿಕೆ ಕೊಡಕ್ ಬಂದಿದ್ದೀವಿ. ನಾವೆಲ್ಲ ಈ ಗುತ್ತಿಗೆ ಕಾರ್ಮಿಕರು ಇಷ್ಟು ವರ್ಷಗಳ ಕಾಲ ರಾಜ್ಯದಲ್ಲಿ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿದ್ದೀವಿ. ಕೆಲವರು 200, 300 ರೂಪಾಯಿಗೆ ಕೆಲಸ ಮಾಡಿದವರು ಇದ್ದಾರೆ. ಇಲ್ಲಿ ಕೈ ರಸೀದಿನಲ್ಲಿ 1000 ರೂಪಾಯಿ ಕೆಲಸ ಮಾಡಿದವರು ಇದ್ದಾರೆ, 800 ರೂಪಾಯಿ ಕೆಲಸ ಮಾಡಿದವರು ಇದ್ದಾರೆ, 2000 ರೂಪಾಯಿ ಕೆಲಸ ಮಾಡಿದವರು ಇದ್ದಾರೆ. ಆ ತರ ಕೆಲಸ ಮಾಡ್ತಾನೆ ಎಲ್ಲ ಗುತ್ತಿಗೆ ಪದ್ಧತಿ ಬರ್ತಾ ಇದ್ದಂಗನೆ ಅವ್ರಿಗೇನು ಶೋಷಣೆ ಆಗ್ತಾ ಇತ್ತು, ಬೇರೆ ಬೇರೆ ಖಾಸಗಿ ಏಜೆನ್ಸಿಗಳು, ಆ ಏಜೆನ್ಸಿಗಳ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯಗಳನ್ನ ಮೆಟ್ಟಿ ನಿಲ್ಲೋದಕ್ಕೆ ಯೂನಿಯನ್ಗಳನ್ನ ಕಟ್ಟಿಕೊಂಡು ಯೂನಿಯನ್ನಲ್ಲಿ ಒಗ್ಗಟ್ಟಾಗಿ ಆ ಯೂನಿಯನ್ಗಳ ಮೂಲಕ ಸಂಬಂಧಪಟ್ಟ ಇಲಾಖೆ ವಿರುದ್ಧ ಹೋರಾಟ ಮಾಡಿ ಇಲ್ಲಿವರೆಗೆ ಉದ್ಯೋಗದಲ್ಲಿ ಉಳ್ಕೊಂಡ್ ಬಂದಿದೀವಿ ನಾವು. ಹೌದಲ್ವಾ? ಎಲ್ಲರೂ ಯಾರು ಕೂಡ ನಮ್ಮನೇನು ಬಳವಳಿಯಾಗಿ ಸುಮ್ಮನೆ ತಂದು ಇಟ್ಕೊಂಡಿಲ್ಲ. ನಾವು ಏನಾದ್ರೂ ನಮ್ಮ ಜಾಗದಲ್ಲಿ ಸೇವೆ ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಯೂನಿಯನ್ಗಳಿಂದ ಹೋರಾಟ ಮಾಡಿ ಉಳಿದಿದ್ದೀವಿ. ಇಂಥ ಒಂದು ಕಷ್ಟಪಟ್ಟು ನಾವು ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದೀವಿ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ 30,000, 35,000, 40,000 ರೂಪಾಯಿ ಸಂಬಳ ಇವತ್ತು ಸರ್ಕಾರ ಕೊಡಬೇಕಾಗಿತ್ತು. ಆ ಜಾಗದಲ್ಲಿ ನಮಗೆ ಈಗ ಅವ್ರು ಕೊಡ್ತಾ ಇರೋದು 8,000, 10,000, 6,000, 15,000. ಇದು.
ರೂಪಾಯಿ ಆಗಿರ್ಬೇಕಾಗಿಲ್ಲ. ಅದಕ್ಕೆ ನಿಮಗೆ ಕರುಣೆಯ ಇರ್ತಕ್ಕಂಥ ಆ ಒಂದು ಏನಂತೀವಿ ಕೃಪಾಂಕಗಳು ನಮ್ಗೆ ಬೇಡ. ನಮ್ಮ ಉದ್ಯೋಗ ನಾವೇನು ಈ ಕೆಲಸದಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ, ಯಶಸ್ವಿಯಾಗಿ ಮಾಡಿದ್ದೀವಿ ಕೆಲಸ. ಅದು ಹಾಸ್ಟೆಲ್ ವರ್ಕರ್ಸ್ ಆಗಿರ್ಬೋದು, ಅಥವಾ ಕರೆಂಟಿನ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರಾಗಿರ್ಬೋದು, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ಕಾರ್ಮಿಕರಾಗಿರ್ಬೋದು, ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡಿದ್ರಾಗಿರ್ಬೋದು, ಪ್ರತಿಯೊಬ್ಬ ವರ್ಕರ್ಸ್ ಬಹಳ ಹೆಚ್ಚು ಕೆಲಸ ಮಾಡಿದ್ದಾರೆ. ಇಲ್ಲಿ ಕುಂತವ್ರು ಎಲ್ಲರಿಗೂ ಕೇಳ್ರಿ, ಅಥವಾ ನೀವು ಸರ್ಕಾರಿ ಇಲಾಖೆಗಳಲ್ಲೇ ಕೇಳಿ, ಕಾಯಂ ನೌಕರರಿಗಿಂತ 2 ಪಟ್ಟು ಹೆಚ್ಚು ಕೆಲಸ ಮಾಡ್ತಾರೆ ಗುತ್ತಿಗೆ ನೌಕರರು. ಅದು ರೊಟ್ಟಿ ಬಡಿಯೋದ್ರಿಂದ ಹಿಡಿದು ನೀವು ಯಾವುದೇ ಕಚೇರಿ ಕೆಲಸಕ್ಕೆ ಹೋಗಿ ಕೇಳ್ರಿ, ಕಾಯಂ ನೌಕರಿಗಿಂತ 2 ಪಟ್ಟು ಕೆಲಸ ಮಾಡ್ತಾರೆ. ಕಾರಣ ಏನಂದ್ರೆ ಅವರನ್ನ ಏನಂತೀವಿ ನಾವು, ಅತಂತ್ರದಲ್ಲಿ ಇಟ್ಟಿರ್ತಾರೆ. ನೀನ್ ಕೆಲಸ ಮಾಡ್ಲಂದ್ರೆ ನಾಳೆ ಕೆಲಸ ಇರಲ್ಲ, ಕೆಲಸ ಇಲ್ಲ ಅಂದ್ರೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಇರಲ್ಲ, ಮಾಡ್ಲಿಲ್ಲ ಅಂದ್ರೆ ಇರಲ್ಲ. ಇಂಥ ಅಸಹಾಯಕ ಸ್ಥಿತಿಗೆ ಸರ್ಕಾರ ಕಾರ್ಮಿಕರನ್ನ ದೂಡಿ ಇಲ್ಲೆಲ್ಲ ಮಂತ್ರಿಗಳು ದೊಡ್ಡ ದೊಡ್ಡದು ಮಾತಾಡ್ತಾರೆ. ಮಂತ್ರಿಗಳು ಬಹಳ ಇದು ಭಾವನಾತ್ಮಕವಾಗಿ ನಿಮ್ಮ ಎದುರುಗಡೆ ಮಾತಾಡ್ತಾರೆ, ಯಾಕಂದ್ರೆ ಓಟ್ ಬೇಕು ನಿಮ್ದು. ಹಿಂದೆ ಇರ್ತಕ್ಕಂಥ ಇಲಾಖೆ ಅಧಿಕಾರಿಗಳನ್ನ ಚೂ ಬಿಟ್ಟು ನಿಮ್ಮನ್ನ ತೀವ್ರವಾದಂತಹ ಶೋಷಣೆಗೆ ಗುರಿ ಮಾಡ್ತಾರೆ.
ಸೊ ಅದಕ್ಕಾಗಿ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ, ಈ ಕೆಲಸ ಏನ್ ನಾವು ಇಲ್ಲಿವರೆಗೆ ಮಾಡ್ಕೊಂಡ್ ಬಂದೀವಿ, ಬಹಳ ಸುಸಂಬದ್ಧವಾಗಿ ಮಾಡ್ಕೊಂಡ್ ಬಂದೀವಿ, ಯಶಸ್ವಿಯಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ನಿಮ್ಮ ಸರ್ಕಾರದ ಹೆಸರನ್ನ ಉಳಿಸಿದ್ದೀವಿ, ನಿಮ್ಮ ಇಲಾಖೆಯ ಹೆಸರನ್ನ ಉಳಿಸಿದ್ದೀವಿ ಮತ್ತು ನಮ್ಮ ರಾಜ್ಯದ ಜನರಿಗೆ ನಾವು ಸೇವೆ ಸಲ್ಲಿಸಿದ್ದೀವಿ. ಇಷ್ಟೆಲ್ಲ ಮಾಡಿದಂತ ನಮ್ಮ ಕಾರ್ಮಿಕರಿಗೆ ನೀವು ಅವರ ಅರ್ಧ ಆಯುಷ್ಯ ಇದರಲ್ಲಿ ಹೋಗಿದೆ ಈಗಾಗ್ಲೇ. ಕೆಲವೊಬ್ಬರಿಗೆ ಪೂರ್ತಿ ಆಯುಷ್ಯ ಹೋಗೋದು, ಇನ್ನೇನು ಇನ್ನೊಂದೆರಡು ವರ್ಷದಲ್ಲಿ ರಿಟೈರ್ಡ್ ಆಗಂತ ವಯಸ್ಸು ಕೂಡ ಇದ್ದವರು ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ಗೌರವ ಸಲ್ಲಿಸಬೇಕು ನೀವಂದ್ರೆ ಸರ್ಕಾರ, ಅವ್ರಿಗೆ ನೀವು ಋಣಿ ಆಗಿದ್ರಿ ನೀವು ನಿಜವಾಗ್ಲೂ ಅಂತಂದ್ರೆ ಅವ್ರನ್ನ ಪರ್ಮನೆಂಟ್ ಆಗಿ ಆ ಉದ್ಯೋಗದಲ್ಲಿ ಕಾಯಂಗೊಳಿಸ್ಬೇಕು. ಅವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲೇ, ಕೆಲಸ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅವ್ರನ್ನ ಕಾಯಂಗೊಳಿಸ್ಬೇಕು. ಇದು ಇವತ್ತು ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಹಾಗೇನೆ ಅವ್ರು ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಹಂತ ಹಂತವಾಗಿ ನಾವು ನಿಮ್ಮನ್ನ ಕಾಯಂಗೊಳಿಸ್ತೀವಿ 28ರವರೆಗೆ ಅಂತೇಳಿ. ಆ 28ರ ಒಳಗಡೆ ಯಾವ ಕಾರ್ಮಿಕರು ನಮ್ಮ ಗುತ್ತಿಗೆ ಕಾರ್ಮಿಕರನ್ನ ಕೆಲಸದಿಂದ ತೆಗಿಬಾರ್ದು, ಯಾರನ್ನು ಕಾಯಂ ಆಗ್ಬೇಕಾ ಹೊರತಾಗಿ ತೆಗೆಯೋ ತರ ಇಲ್ಲ ಯಾರಿಗೂ. ಇದು ನಾವು ಮತ್ತೊಂದು ಇಟ್ಟಿದ್ದೀವಿ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಬಹಳ ಕಾರ್ಮಿಕ ಇಲಾಖೆ ಜೊತೆ ಆಟ ಆಡ್ತಾ ಇದೆ. ಕಾರ್ಮಿಕ ಇಲಾಖೆ ಒಪ್ಪಿಗೆ ಕೊಟ್ಟಿಲ್ಲ, ಕಾರ್ಮಿಕ ಇಲಾಖೆ ಒಪ್ಪಿಗೆ ಕೊಟ್ಟಿಲ್ಲ. ಕಾರ್ಮಿಕ ಇಲಾಖೆ ಯಾವುದು? ಕರ್ನಾಟಕ ಸರ್ಕಾರದ ಅಥವಾ ಭಾರತ ಸರ್ಕಾರದ ಅಥವಾ ಅಮೆರಿಕ ಸರ್ಕಾರದ? ಆರ್ಥಿಕ ಇಲಾಖೆ ಯಾರ್ದು? ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟಿಲ್ಲ ಅಂತೆ. ಯಾರ ಕೆಳಗಡೆ ಬರ್ತದೆ ಆರ್ಥಿಕ ಇಲಾಖೆ? 2028ರಲ್ಲಿ ನಮ್ಮ ಕನಿಷ್ಠ 22ರಲ್ಲಿ ಕನಿಷ್ಠ ವೇತನ ಬರಬೇಕಾದದ್ದು 2026 ಬಂತು. ಈಗ 2026 ಬಂದ್ರೂ ಕೂಡ ಕನಿಷ್ಠ ವೇತನ ಹೆಚ್ಚು ಮಾಡೋಕ್ಕಾಗಲ್ಲ. ಆರ್ಥಿಕ ಇಲಾಖೆ ಹೆಸರು ಹೇಳ್ತೀರಂತಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ಅದಕ್ಕೆ ಈಗಾಗಲೇ ಕನಿಷ್ಠ ವೇತನ ಮಂಡಳಿ ಏನಿದೆ, ಸಲಹಾ ಮಂಡಳಿ, ಆ ಸಲಹಾ ಮಂಡಳಿಯಿಂದ ಶಿಫಾರಸ್ ಕಳಿಸಿದ್ದೀವಿ. ಅದರಲ್ಲಿ ಕಾರ್ಮಿಕ ಸಂಘಟನೆ, ನಮ್ಮ ಸಂಘಟನೆ ಬಹಳ ಪ್ರಧಾನ ಪಾತ್ರ ವಹಿಸಿದೆ ಆ ಶಿಫಾರಸಿನಲ್ಲಿ. AIUTUC ಒಂದು ಕೇಂದ್ರೀಯ ಕಾರ್ಮಿಕ ಸಂಘಟನೆಗೆ ಆ ಮಂಡಳಿನಲ್ಲಿದ್ದು ನಾವು ಗಟ್ಟಿಯಾಗಿ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿ 31,000 ಮೊದಲನೇ ಝೋನ್ನವರಿಗೆ ಪೇಮೆಂಟ್ ಇರಬೇಕು, ಲಾಸ್ಟ್ ಝೋನ್ನವರಿಗೆ 21,000 ವೇತನ ಇರಬೇಕಂತೇಳಿ ಕನಿಷ್ಠ ವೇತನ ಮಂಡಳಿ ಸರ್ಕಾರಕ್ಕೆ ಶಿಫಾರಸು ಕಳಿಸಿದೆ. ಶಿಫಾರಸನ್ನ ಅಲ್ಲೇ ಇಟ್ಕೊಂಡು ಕುಂತಿದ್ದಾರೆ, ಮುಂದಕ್ಕೆ ಹೋಗ್ತಾ ಇಲ್ಲ. ಅದಕ್ಕೆ ನಾವು ಈ ಹೋರಾಟದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ಕೂಡ ಪಾಸ್ ಮಾಡಿ ಅವ್ರು ಹೇಳ್ತಾ ಇರೋದ್ ಕಾರಣ ಯಾಕೆ ಇಟ್ಕೊಂಡ್ ಕೂತೀವಿ ಅಂದ್ರೆ, ಖಾಸಗಿ ಮಾಲಕರು, ಉದ್ಯಮಿಗಳು ಕೋರ್ಟಿಗೆ ಹೋಗ್ತಾರೆ, ಅವ್ರು ನಮ್ಗೆ ಇದು ಮಾಡಬೇಡ್ರಿ ಅಂತಾರಂದ್ರೆ, ಆಯ್ತು, ಖಾಸಗಿ ಮಾಲೀಕರ ಬಗ್ಗೆ ನೀವು ಕೋರ್ಟಲ್ಲಿ ಲಡಾಯಿಸ್ರಿ, ಕೋರ್ಟಲ್ಲಿ ಏನ್ ಕೇಸ್ ಹಾಕಿರ್ತಾರೆ ಹಾಕೊಳ್ರಿ. ನಾವೆಲ್ಲ ಇಲ್ಲೆಲ್ಲ ಯಾರು ಸೇರಿದ್ದೀವಿ, 43 ಇಲಾಖೆಗಳು, ಯೂನಿವರ್ಸಿಟಿಗಳು, ಬೇರೆ ಬೇರೆ ನಿಗಮ ಮಂಡಳಿಗಳು, ನಾವೇ 3,80,000 ಜನ ಕಾರ್ಮಿಕರಿದ್ದೀವಿ. ಯಾವ ಖಾಸಗಿ ಮಾಲೀಕ ಇಲ್ಲ ಇದಕ್ಕೆ, ಸರ್ಕಾರ, ಮುಖ್ಯಮಂತ್ರಿಗಳೇ ಮಾಲೀಕ, ಎಲ್ಲ ಮಿನಿಸ್ಟರ್ಗಳೇ ಮಾಲೀಕ. ಹಾಗಾದ್ರೆ ನೀವು ಆ ಮಾಲೀಕರ ಜೊತೆ ಸೇರ್ಕೊಂಡಿದ್ದೀರಾ? ನೀವು ನಿಜವಾಗ್ಲೂ ಸೇರ್ಕೊಂಡಿಲ್ಲ ಅಂತಂದ್ರೆ ಇಲ್ಲಿ ಇಲಾಖೆಗಳಲ್ಲಿ ಕನಿಷ್ಠ ವೇತನ ಜಾರಿಗೊಳಿಸ್ರಿ ನೀವು ಇಮಿಡಿಯೇಟ್ ಆಗಿ. ನಮ್ಮೆಲ್ಲ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಿ ಅಂತ ಕೇಳೋದಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ನೇಹಿತರೆ, ಆಗ್ಲೇ ನಮ್ಮ ಹಿಂದೆ ಮಾತಾಡಿರ್ತಕ್ಕಂಥ AIUTUC ಮತ್ತು ಇನ್ನಿತರ ಯೂನಿಯನ್ನ ಮುಖಂಡರೆಲ್ಲರೂ ಮಾತಾಡಿದ್ದಾರೆ. ಏನೊಂದು ಕರ್ನಾಟಕದಲ್ಲಿ ಕಾರ್ಮಿಕ ಚಳವಳಿ AIUTUC ರಾಜಿ ರಹಿತವಾಗಿ ಮಾಡ್ಕೊಂಡು ಬಂದಿದೆ. ಅದರ ಪರಿಣಾಮವಾಗಿ ಈಗ ಈ ಒಂದು ಹಂತಕ್ಕೆ ಬಂದು ಮುಟ್ಟಿದ್ವಿ ನಾವಿಲ್ಲಿ. ಎಷ್ಟೋ ಜನ ಆರಂಭದಲ್ಲಿ ಯೂನಿಯನ್ಗಳನ್ನ ಮಾಡ್ತಿರ್ಲಿಲ್ಲ, ಗುತ್ತಿಗೆ ನೌಕರರಿಗೆ ಯಾವುದೇ ರೈಟ್ಸ್ ಇಲ್ಲ, ಅವರಿಗೆ ಯಾವುದೇ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೇಳಂತ ದಿನಗಳಲ್ಲಿ AIUTUC ಇಂದ ನಾವು ಸಂಘಟನೆ ಮಾಡಿದ್ದೀವಿ. 25-30 ವರ್ಷಗಳ ಹಿಂದಿನಿಂದ ನಾವು ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ನಾವು ಸಂಘಟನೆ ಇಡೀ ರಾಜ್ಯದಾದ್ಯಂತ ಗಟ್ಟಿಯಾಗಿದೆ. ಈಗ ಬಹಳ ಮಹತ್ವದ ಘಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ. ರಾಜ್ಯ ಸರ್ಕಾರ ಗುತ್ತಿಗೆ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ತೀವಿ ಅಂತ ನಿಂತಿದ್ದೆ, ಸಂತೋಷದ ವಿಷಯ. ಈಗ ನಮ್ಮ ಕೆಲಸಗಳನ್ನು ಉಳಿಸ್ಕೋಬೇಕು. ಉಳಿಸ್ಕೋಬೇಕಂದ್ರೆ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಗೊಂದಲಗಳನ್ನು ಹುಟ್ಟಿಸ್ತಾರೆ. ನಮ್ಮ ಇಲಾಖೆಯ ಸಂಘ, ನಮ್ಮ ಇಲಾಖೆ ಕಾರ್ಮಿಕರು, ನಮ್ಮ ಇಲಾಖೆದಾದ್ರೂ ಸಾಕು, ನಮ್ಮ ಇಲಾಖೆದಾದ್ರೂ ಸಾಕು ಅಂತೇಳಿ. ಇದು ಹಂಗಿಲ್ಲ ಸ್ನೇಹಿತರೆ, ನಾವು ಒಬ್ಬರೇ ಗೆಲ್ಲಕ್ಕಾಗೋದಿಲ್ಲ, ನೀವು ಮರಿಬಾರ್ದು ಯಾವತ್ತು. ಗುತ್ತಿಗೆ ಪದ್ಧತಿ ಅಂದ್ರೆ ಒಂದೇನೆ, ಅದು ಎಲ್ಲರಿಗೆ ಒಂದೇ. ಅದಕ್ಕೆ ಕೋರ್ಟ್ನಲ್ಲಿ ಗುತ್ತಿಗೆಯಲ್ಲಿ ಇರ್ತಕ್ಕಂಥ, ಹೊರಗುತ್ತಿಗೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕರನ್ನ ಕಾಯಂ ಮಾಡೋದಕ್ಕೆ ಅವ್ರು ಆರ್ಡರ್ ಮಾಡೋಕ್ಕಾಗಲ್ಲ, ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಒಬ್ಬ ಕಾರ್ಮಿಕರನ್ನ ನೀವು ಕಾಯಂ ಮಾಡಿದ್ರೆ ಎಲ್ಲರನ್ನ ಮಾಡಕ್ ಬೇಕಾಗ್ತದಲ್ಲ ಅಂತೇಳಿ. ನೋಡಿ ಎಂತ ಲೆಕ್ಕಾಚಾರ ಇದೆ, ಮಾಡಿದ್ರೆ ಎಲ್ಲರನ್ನ ಮಾಡ್ಬೇಕು.